Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಹಾಗೆಯೇ twenty one days challenge accept ಮಾಡಿ ಜಾಯಿನ್ ಆಗಿದ್ದಕ್ಕೆ thank you so much. ಜೊತೆಗೆ ಎಷ್ಟೋ ಜನ healers, tarot readers, manifestation coach ನನ್ನ ಕ್ಲಾಸಸ್ನ ಅಟೆಂಡ್ ಮಾಡಿದ್ರಿ. Thank you so much ನಿಮ್ಮೆಲ್ಲರಿಗೂ. ಹಾಗೆಯೇ ನಿಮ್ಮ ಜರ್ನಿಗೂ ಆಲ್ the best, ಒಳ್ಳೆಯದಾಗಲಿ. ನೆಕ್ಸ್ಟ್, ಹೀಲ್ the healers ಅಂತ ನೀವು ಕೇಳಿರಬಹುದು. ಅದೇ ರೀತಿ ನೀವು ಆಲ್ರೆಡಿ ಹೀಲಿಂಗ್ ಜರ್ನಿಯಲ್ಲಿ ಇರಬಹುದು, ಅಥವಾ ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ಇರಬಹುದು, ಅಥವಾ ಸೆವೆನ್ ಚಕ್ರ ಪ್ರಾಕ್ಟಿಷನರ್ ಆಗಿರಬಹುದು, ಸ್ಪಿರಿಚುಯಾಲಿಟಿಗೆ ಬಂದಿರಬಹುದು. ಆದರೆ ನಿಮ್ಮ ಎನರ್ಜಿ ಡ್ರೈನ್ ಆಗ್ತಿದೆಯಾ? ಅದು ಯಾಕೆ, ಅದು ಹೇಗೆ ಸರಿ ಮಾಡ್ಕೊಳ್ಳೋದು? ಹೀಲ್ the healer ಅನ್ನುವಂಥ ಒಂದು ಕ್ಲಾಸ್ನ ನಾನು ಕಂಡಕ್ಟ್ ಮಾಡ್ತಿದ್ದೀನಿ. ಜೊತೆಗೆ ಡಿಸೆಂಬರ್ ಫೋರ್ಟೀನ್ತ್ ಆಫ್ಲೈನ್ ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಒನ್ ಡೇ ಇರುತ್ತೆ ಇದು, ಬೆಳಗ್ಗೆ ಎಂಟು ಗಂಟೆಗೆ ಶುರುವಾಗಿ ಸಂಜೆ ಐದು ಗಂಟೆವರೆಗೂ ಇರುತ್ತೆ. ಲಂಚ್, ಸ್ನ್ಯಾಕ್ಸ್, ಕಾಫಿ, ಟೀ ಎಲ್ಲ ಅರೇಂಜ್ ಆಗಿರುತ್ತೆ. ಅಲ್ಲಿ ನಿಮಗೆ ಔರಾ ಕ್ಲೆನ್ಸ್ ಮಾಡ್ತೀವಿ, ರೇಖಿ ಹೀಲ್ ಮಾಡ್ತೀವಿ. ಹೀಲ್ the healer ಅನ್ನುವಂತಹ ಒಂದು ಕಾನ್ಸೆಪ್ಟಲ್ಲಿ ನಿಮ್ಮ ಔರಾ ಮತ್ತು ಸೆವೆನ್ ಚಕ್ರನ ಕ್ಲೆನ್ಸ್ ಮಾಡ್ತೀವಿ. ಜೊತೆಗೆ ಪ್ರಾಡಕ್ಟ್ ಸಹ ಸೇಲಿಗಿರುತ್ತೆ. ಅದಲ್ಲದೆ ಇನ್ನರ್ ಚೈಲ್ಡ್ ಹೀಲಿಂಗ್ ಆಗುತ್ತೆ, ಸೌಂಡ್ ಹೀಲಿಂಗ್ ಇರುತ್ತೆ, ಮತ್ತು ಮನಿ ಟಾಪಿಕ್ ತ್ರೀ ಅವರ್ಸ್ ಇರುತ್ತೆ. ಮನಿ ಮ್ಯಾನಿಫೆಸ್ಟೇಷನ್ ಈಸಿ ಟೆಕ್ನಿಕ್ಸ್ನ ಅಲ್ಲಿ ಹೇಳ್ಕೊಡ್ತೀನಿ. ಸೊ ಇದಕ್ಕೆ ನೀವು ಜಾಯಿನ್ ಆಗಬೇಕು ಅಂದರೆ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ. ನಾನು ವೆನ್ಯೂ ಇದು ಎಲ್ಲದನ್ನು ಹೇಳ್ತೀನಿ. ಜಸ್ಟ್ ಟೂ ತ್ರಿಬಲ್ ನೈನ್ಗೆ ಈ ಒಂದು ಕ್ಲಾಸ್ನ ಅಥವಾ ಈ ಒಂದು ಹೀಲಿಂಗ್ ಸೆಷನ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ. ಇದು ಒಂದು best experience in your life. So ಇವತ್ತಿನ ಟಾಪಿಕ್, ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂತಹ ಬದಲಾವಣೆಗಳು ಯಾವುದು ಮತ್ತು ಅದನ್ನು ಹೇಗೆ ರೆಕಗ್ನೈಸ್ ಮಾಡ್ಕೊತೀರಾ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ಮಾಡೋದಕ್ಕೆ ಮೂರು ಕ್ರಿಸ್ಟಲ್ಸ್ನ ಇಟ್ಟಿದ್ದೀನಿ. ಯಾವುದು ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ. Number one peridot, number two selenite, number three sodalite. So ಈ ಮೂರರಲ್ಲಿ ಯಾವ ಒಂದು ಕ್ರಿಸ್ಟಲ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ ಶುರು ಮಾಡ್ತಿದ್ದೀನಿ. Let start. Hello, pile number one, ಯಾರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? Thank you. ನೀವು ಪೈಲ್ ನಂಬರ್ ಒನ್ನ ಗ್ರೂಪಲ್ಲಿ ಇದ್ದೀರಾ. First angel message, cornucopia eleven. Maybe ಇದನ್ನು ನೀವು ಲೆವೆನ್ ಲೆವೆನ್ ಪೋರ್ಟಲಲ್ಲಿ ವಾಚ್ ಮಾಡ್ತಾ ಇರ್ಬೋದು. Congratulations, your angels with you. Moment to moment, number two. Spirit angels ಯಾರು? The shark. Okay, Wow, hold the space ಇದೇ ಥರ ಇದೆ ಅಲ್ಲ ಅವ್ರ ಕೈಯಲ್ಲಿರೋದು. ವಾಂಡ್ ಇದನ್ನು ನೋಡೇ ನಾನು ಮಾಡಿಸಿದ್ದೆ ಆ್ಯಕ್ಚುಲಿ. ನೋಡಬಹುದು. ಇದಕ್ಕೆ ಇದೆ ಫೆದರ್ ಎಲ್ಲ ಇತ್ತು, ಬಟ್ ಅದೆಲ್ಲ ಕಟ್ಟಾಗೋಯ್ತು, ಸ್ಟಾರ್ಟಿಂಗ್ ಇತ್ತು. Next, acceptance, very good. Ten of Cups, Magician, King of Wands, Ace of Pentacles. Pile number one, ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥದ್ದು ಸ್ಟೆಪ್ ಆನ್ ಸ್ಟೆಪ್. ಈ ಒಂದು ಮೆಸೇಜ್ ಏನು ಕೊಡ್ತಾ ಇದೆ ಅಂತಂದರೆ, ಮೇ ಬಿ ಲೆವೆನ್ ಲೆವೆನ್ ಪೋರ್ಟಲಲ್ಲಿ ಯಾವುದಾದ್ರೂ ಮ್ಯಾನಿಫೆಸ್ಟೇಷನ್ ನೀವು ಕೈಗೊಂಡಿರಬಹುದು. ಅದು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೀವನದಲ್ಲಿ ಸಕ್ಸಸ್ನ ತಂದು ಕೊಡ್ತಾ ಇದೆ, ಮೆಚ್ಯೂರಿಟಿ ನಿಮಗ್ದಾಗ್ತಾ ಇದೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೂದಲಿಲ್ಲ ಇವ್ರ ತಲೆಯಲ್ಲಿ, ಇವ್ರ ಕ ತಲೆಯಲ್ಲೂ ಕೂದಲಿಲ್ಲ ಆ್ಯಕ್ಚುಲಿ, ಬಾಲ್ಡ್ ಥರ ಇದೆ. ಇವ್ರದ್ದು ವೈಟ್ ಹೇರ್ಸ್ ಇದೆ. ಸೊ ಇದು ಬಾಯ್ ಕಟ್ ಇದೆ. ಇದೇನು ಹೇಳ್ತಿದೆ ಅಂತಂದರೆ, ನಿಮ್ಮ ಹತ್ರ ಇರುವಂಥ ಶಕ್ತಿ ಅಥವಾ ನಾಲೆಡ್ಜ್ನ ನೀವು ಈಗ ಸರಿಯಾಗಿ ಬಳಸ್ಕೋತಾ ಇದ್ದೀರಾ. ಈ ಒಂದು ಕಮಿಂಗ್ ಡೇಸಲ್ಲಿ ಈ ರೀಡಿಂಗ್ ನೀವು ಯಾವಾಗ ನೋಡ್ತೀರೋ ಆವಾಗಿಂದ ಫ್ರೂಷನ್ ಆಗ್ತಾ ಇರುವಂಥದ್ದು, ನಿಮ್ಮನ್ನು ನೀವು ಅಕ್ಸೆಪ್ಟೆನ್ಸ್ನ ತಗೋತಾ ಇದ್ದೀರಾ. ಹೌದು, ಇದು ನನಗೋಸ್ಕರ, ಮೇ ಬಿ ನಾನು ಹೀಲರ್ ಆಗಿರಬಹುದು, ಅಥವಾ ನಾನು ಮಾಡಿರುವಂತಹ ಮಿಸ್ಟೇಕ್ಸ್ ಅದನ್ನು ನಾನು ಮತ್ತೆ ರಿಪೀಟ್ ಮಾಡಬಾರ್ದು, ಯಾರ ಜೊತೆಗಿರ್ತೀನೋ ಅಲ್ಲಿ ನಾನು ಹೊಸದನ್ನು ಕಲಿತೀನಿ, ಈ ಥರದ ಎಕ್ಸೆಪ್ಟೆನ್ಸ್ ನಿಮಗೆ ಬರ್ತಾ ಇದೆ. ವೇಲ್, ಈ ಒಂದು ಸ್ಪಿರಿಟ್ ನಿಮ್ಗೆ ಇಲ್ಲಿ ಏನು ಮೆಸೇಜ್ ಕೊಡ್ತಿದೆ ಅಂತಂದರೆ, ನಿಮ್ಮ ಹಿಡನ್ ಟ್ಯಾಲೆಂಟು ಆಚೆ ಬರ್ತಾ ಇದೆ. You are becoming magician ಅಂತ ಹೇಳಬಹುದು. ಮೇ ಬಿ ನೀವು ಟ್ಯಾರೋ ಅಥವಾ ನ್ಯೂಮರಾಲಜಿನ ಕಲಿಯೋ ಆಸಕ್ತಿ ಇರಬಹುದು, ಅಥವಾ ನೀವು ಆಲ್ರೆಡಿ ಪ್ರಾಕ್ಟಿಷನರ್ ಇರ್ಬೋದು, ರೇಖಿ ಪ್ರಾಕ್ಟಿಷನರ್ ಇರಬಹುದು. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ನೀವು ರೆಕಗ್ನೈಸ್ ಆಗ್ತಾ ಇದ್ದೀರಾ. ಸೊ ಅವರೆಲ್ಲರೂ ನಿಮ್ಮನ್ನು ಗುರುತಿಸೋಂಗಾಗ್ತಾ ಇದೆ. ಜೊತೆಗೆ ನಿಮ್ಮ ನಾಲೆಡ್ಜ್ ಮತ್ತು ಸ್ಕಿಲ್ಲಿಂದ ನೀವು ಹಣ ಸಂಪಾದನೆ ಮಾಡ್ತಿದ್ದೀರಾ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂತಂದರೆ, ಯಾರೋ ಒಬ್ಬರು ಗುರುಗಳು ನಿಮಗೆ ಕೊಟ್ಟಿರುವಂತಹ ಮಾರ್ಗದಲ್ಲಿ ನೀವು ಸ್ಟೆಪ್ ಬೈ ಸ್ಟೆಪ್ ನಡೀತಾ ಇದ್ದೀರಾ. ಮೇ ಬಿ ಈಗ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಈ ಒಂದು ಮನಿ ಅನ್ನೋದೇನಿದೆಯಲ್ಲ ಅದು ಕಾಣಿಸ್ತಾ ಇಲ್ಲ. ಮೇ ಬಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಏನು ಅನ್ನಿಸ್ತಾ ಇದೆ ಅಂತಂದರೆ, ಒಂದು ಚೈಲ್ಡ್ ಥರ ನೀವು, ಅಂದರೆ ಏನೂ ಗೊತ್ತಿಲ್ಲ, ಇವ್ರು ಸುಮ್ಮನೆ ಏನೋ ಹೇಳ್ತಾರೆ ಅನ್ನೋ ರೀತಿ ಅವರು ನಿಮ್ಮನ್ನು ಅನ್ಕೋತಾ ಇದ್ದಾರೆ. ಬಟ್ ನಿಮ್ಮ ಒಂದು ಯೋಚನೆ, ನಿಮ್ಮ ಒಂದು ಟಾರ್ಗೆಟ್, ಗೋಲ್ಸ್ ಏನಿದೆಯೋ ಅದು ತುಂಬ ದೊಡ್ಡದಾಗಿದೆ.
ಸೊ ಈ ರೀತಿಯ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಬರಬೇಕು ಅಂದರೆ ನೀವು ಸಹ ರೆಡಿ ಆಗಬೇಕು. ಕಿಂಗ್ ಆಫ್ ವಾಂಡ್ಸ್ ಇಲ್ಲಿ ಅದನ್ನೇ ಹೇಳ್ತಾ ಇರುವಂಥದ್ದು. ವಾಂಡ್ ಇಲ್ಲೂ ಇದೆ, ವಾಂಡ್ ಇಲ್ಲೂ ಇದೆ. ಆ ವಾಂಡ್ ಅನ್ನುವಂಥದ್ದು ನಿಮ್ಮ ಗುರಿ. ಸೊ ನೀವಿನ್ನೂ ಮ್ಯಾನಿಫೆಸ್ಟೇಷನ್ ನಿಮ್ಮ ಗುರಿನ ಫಿಕ್ಸ್ ಮಾಡಿಲ್ಲ, ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ನೀವು ಪ್ರಿಪೇರ್ ಆಗಿಲ್ಲ ಅಂತಂದರೆ ಇನ್ನೂ ಟೈಮ್ ಇದೆ, ಇನ್ನೂ ಒಂದು ಮಂತ್ ಇದೆ. ಅದ್ರ ಒಳಗಡೆನೆ ನೀವು ನಿಮ್ಮ ಗೋಲ್ಸ್ನ ಪ್ರಿಪೇರ್ ಮಾಡ್ಕೊಳ್ಳಿ. Then only twenty twenty six ತುಂಬಾ ಸ್ಮೂತಾಗಿ ನೀವು ಅಂದ್ಕೊಂಡಿರೋ ವಿಷಯಗಳಲ್ಲಿ ಫ್ರೂಷನ್ ಆಗೋದಕ್ಕೆ ಸಾಧ್ಯ. Pile number one, thank you. Hello, pile number two, ಸೆಲೆನೈಟ್ನ ಯಾರು ಚೂಸ್ ಮಾಡಿದ್ರಿ? ಈ ಒಂದು ರೀಡಿಂಗ್ ನಿಮಗೋಸ್ಕರ. Blossoming and abundance, crow, the lion, the burden number six. ಇಲ್ಲಿ ತ್ರೀ ಇದೆ, ಇಲ್ಲಿ ಸಿಕ್ಸ್ ಇದೆ. ಓಕೆ, ಈಗಲ್, ಮತ್ತೆ ಇಲ್ಲಿ ಈಗಲ್ ಬಂದಿದೆ, ಅಲ್ಲಿ ಕ್ರೌ ಬಂದಿದೆ. What what message? Gratitude, beautiful, beautiful. Eight of Cups, Judgment, Two of Cups, Six of Cups. Six six ಇಲ್ಲಿ ಎರಡು ಸತಿ ಬಂದಿದೆ. ಬ್ಯೂಟಿಫುಲ್. ಸೊ ನಿಮ್ಮ ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನೀವು ಕಂಪ್ಲೀಟ್ಲಿ ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೋತಾ ಇದ್ದೀರಾ. ಹೀಲ್ ಆಗಿದೆ ಆಲ್ರೆಡಿ. ನಿಮ್ಮ ಪ್ರೀತಿ ಅಂದರೆ ನೀವೇನಾದರೂ ಲವ್ ಫೇಲ್ಯೂರ್ ಆಗಿದೆ, ಅಥವಾ ನನ್ನ ಮದುವೆಗೆ ಹುಡುಕ್ತಾ ಇದ್ದೀನಿ, ಹುಡುಗ ಸಿಗ್ತಿಲ್ಲ, ಹುಡುಗಿ ಸಿಗ್ತಿಲ್ಲ, ಅಥವಾ ನಾನು ಅಂದ್ಕೊಂಡಿದ್ದೇನೂ ಆಗ್ತಾ ಇಲ್ಲ, ಈ ಥರ ಏನಾದರೂ ನೀವು ಯೋಚನೆ ಮಾಡ್ತಿದ್ರೆ ಕಮಿಂಗ್ ಡೇಸಲ್ಲಿ ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ಬರ್ತಿದ್ದಾರೆ. ನಿಮ್ಮ ಜೀವನನ ನೀವು ಬ್ಯೂಟಿಫುಲ್ಲಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಈ ಕೆಲವು ದಿನಗಳಿಂದ. ಗ್ರ್ಯಾಟಿಟ್ಯೂಡ್ನ ನೀವು ಡೈಲಿ ಪ್ರೇಯರ್ ಮಾಡ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ನೀವು ನೋಡ್ತಾ ಇದ್ದಿದ್ದಂಥ ಸ್ಥಿತಿ ಹೇಗಿತ್ತು ಅಂತಂದರೆ ಇನ್ನೇನು ಮುಗ್ದೋಗಿದೆ, ಎಲ್ಲನೂ ಕಂಪ್ಲೀಟ್, ಇನ್ನು ನಾನೇನು ಟ್ರೈ ಮಾಡಿದ್ರು ನನ್ನ ಜೀವನದಲ್ಲಿ ಯಾವುದೂ ಫಿಕ್ಸ್ ಆಗೋದಿಲ್ಲ, I have to take U turn ಅನ್ನೋ ರೀತಿಯಲ್ಲಿ ನೀವು ಯೋಚನೆ ಮಾಡ್ತಾ ಇದ್ರಿ. ಬಟ್ ಯಾರೋ ಒಬ್ಬರು ನಿಮ್ಮ ಜೀವನದಲ್ಲಿ ಗೈಡ್ ಮಾಡ್ತಿದ್ದಾರೆ. Please listen. ಅದು ನಿಮ್ಮ ತಂದೆ ತಾಯಿ ಆಗಿರಬಹುದು, ಗುರು ಆಗಿರಬಹುದು, ಫ್ರೆಂಡ್ ಆಗಿರ್ಬೋದು, ಹಸ್ಬೆಂಡ್ ವೈಫ್ ಆಗಿರಬಹುದು. Because ಈ ಸಮಯದಲ್ಲಿ ನಿಮ್ಗದು ಬರ್ಡನ್ ಅನ್ನಿಸ್ತಾ ಇರಬಹುದು, ತೊಂದರೆ ಅನ್ನಿಸ್ತಾ ಇರ್ಬೋದು, ಏನಪ್ಪ ಹೇಳಿದ್ದೇ ಹೇಳ್ತಾರೆ ಅಂತ ಅನ್ನಿಸ್ತಾ ಇರಬಹುದು. ಆದರೆ he or she is seeing your future future.
ಮತ್ತು ಸೆಲನೈಟ್ನ ನೀವು ಯೂಸ್ ಮಾಡಿರೋದು ಒಂದು ರೀತಿ ಕ್ಲೆನ್ಸಿಂಗ್ನ ಹೇಳತ್ತೆ. ನಿಮ್ಮ ಪಾಸ್ಟ್ ಕರ್ಮಗಳನ್ನು ನೀವು ರಿಲೀಸ್ ಮಾಡ್ತಿದ್ದೀರಾ. ಯಾವಾಗ ಪಾಸ್ಟ್ ಕರ್ಮಗಳನ್ನು ರಿಲೀಸ್ ಮಾಡ್ತಿರೋ ಆವಾಗ ಪ್ರೀತಿಯನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. ಮನಸ್ಸಿನಿಂದ ಪ್ರೀತಿ ಮಾಡೋ ವ್ಯಕ್ತಿ, ಪಾರ್ಟ್ನರ್ ಅಥವಾ ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. ಬಿಸ್ನೆಸ್ಸಲ್ಲಿ ಗ್ರೋತ್ ಕಾಣ್ತೀರಾ. ನಿಮ್ಮ ಆನ್ಸಿಸ್ಟರ್ಸ್ ಬ್ಲೆಸ್ಸಿಂಗಿಂದ ಮಾತ್ರ ಸಾಧ್ಯ ಇದೆಲ್ಲ. ನೀವೇನಾದರೂ ಹೊಸ ಬಿಸ್ನೆಸ್ಸಲ್ಲಿ ಲೈಕ್ ಎಕ್ಸಾಂಪಲ್ ಕನ್ಸಲ್ಟೇಷನ್ನು ಅಥವಾ ಸೆಕ್ಯೂರಿಟಿ ಅಥವಾ ಈ ಆನ್ಲೈನ್ ಇದನ್ನು ನೀವೇನಾದರೂ ಶುರು ಮಾಡ್ತಾಯಿದ್ರೆ ಚುರುಕಾಗಿ ಅದರಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ. ಮೇ ಬಿ ಇದು ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಮಾತ್ರ ಮಾಡ್ತಾ ಇರುವಂತಹ ಜಾಬ್ ಅಥವಾ ಕೆಲಸ ಆಗಿರಬಹುದು. ಇದ್ರ ಬಗ್ಗೆ ನಿಮ್ಮ ತಂದೆ ತಾಯಿಗೂ ಹೆಮ್ಮೆ ಇದೆ. ಪಾಸ್ಟ್ ಲೈಫಿಂದ ನೀವು ಪುಣ್ಯಗಳನ್ನು ಕ್ಯಾರಿ ಮಾಡಿದ್ರಲ್ಲ, ಅದು ಈಗ ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ ನಿಮಗೆ ವಾಪಸ್ ಸಿಗ್ತಿದೆ. ಪ್ರೀತಿ ಕಳ್ಕೊಂಡಿದ್ದೀರಾ, ಪ್ರೀತಿ ಸಿಗ್ತಾ ಇದೆ. ಹಣ ಕಳ್ಕೊಂಡಿದ್ದೀರಾ, ಹಣ ಸಿಗ್ತಾ ಇದೆ. ರೆಸ್ಪೆಕ್ಟ್ ಕಳ್ಕೊಂಡಿದ್ದೀರಾ, ರೆಸ್ಪೆಕ್ಟ್ ಸಿಗ್ತಾ ಇದೆ. ಈ ರೀತಿ ಏನನ್ನು ನೀವು ಕಳ್ಕೊಂಡಿದ್ರಿ, ಯಾವುದನ್ನು ಮಿಸ್ ಮಾಡ್ಕೋತಾ ಇದ್ರಿ, ಅದು ನಿಮ್ಮ ಜೀವನದಲ್ಲಿ ಫಿಕ್ಸ್ ಆಗ್ತಾ ಇದೆ. ಬ್ಲಾಸಮಿಂಗ್ ಅಂದರೆ ಅದೇ. ಈಗ ಈ ಸಂಕ್ರಾಂತಿ ಟೈಮ್ ಶುರು ಬರೋಷ್ಟೊತ್ತಿಗೆ ಹೇಗೆ ಚಿಗುರು ಹೊಡೆಯುತ್ತೆ, ಹೇಗೆ ಮರ ಗಿಡ ಹೂವು ಹಣ್ಣು ಎಲ್ಲನೂ ಶುರು ಆಗುತ್ತೋ ಆ ರೀತಿ ಇಷ್ಟು ದಿನ ನೀವು ಅನ್ಕೊತಾ ಇದ್ರಲ್ಲ, ಅದು ಚೇಂಜ್ ಆಗ್ತಾ ಇದೆ, ಪ್ರಾಸ್ಪೆಕ್ಟಿವ್ ಚೇಂಜ್ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು ಒಂದು ಪ್ರೆಗ್ನೆಂಟ್ ಲೇಡಿ ಥರ ಇಲ್ಲಿರುವಂಥದ್ದು. ಸೊ ಯಾರಾದರೂ ಬೇಬಿ ಪ್ಲ್ಯಾನ್ ಮಾಡ್ತಿದ್ರೆ ಹಸ್ಬೆಂಡ್ ವೈಫ್ ಬೇಬಿ ಬ ಆಗುವಂಥದ್ದಿದೆ. ಇಲ್ಲಿ ಏಯ್ಟ್ ಕಾರ್ಮಿಕ್ ನಂಬರ್ ಸಹ ಎಂಡ್ ಆಗ್ತಾ ಇದೆ. ನಿಮ್ಮ ಡೇಟ್ ಆಫ್ ಬರ್ತ್ ಏಯ್ಟ್ ಆಗಿದ್ದರೆ, ಟೋಟಲ್ ನಂಬರ್ ಏಯ್ಟ್ ಆಗಿದ್ದರೆ ನೀವು ನೋಡ್ತಾ ಇರ್ಬೋದು ಈ ದಿನಗಳು ತುಂಬ ಕಷ್ಟ ಅನ್ನಿಸ್ತಾ ಇದೆ. ಈ ರೀಡಿಂಗ್ ನೀವು ಯಾವಾಗ ನೋಡ್ತಿದ್ರೋ ಆವಾಗಿನ ದಿನಗಳು ಕಷ್ಟ ಅನ್ನಿಸ್ತಿದೆ, ಯಾಕಂದರೆ ಕಾರ್ಮಿಕ್ ಪ್ಯಾಟ್ರನ್ನ ನೀವು ಫೇಸ್ ಮಾಡ್ತಾ ಇದ್ದೀರಾ. ಅದು ಲವ್ ಲೈಫ್ ಆಗಿರ್ಬೋದು, ಪರ್ಸ್ನಲ್ ಲೈಫ್ ಆಗಿರ್ಬೋದು, ಮನಿಯಲ್ಲಾಗಿರಬಹುದು. ಅದನ್ನು ನೀವು ಕ್ಲಿಯರ್ ಮಾಡ್ಕೊಳ್ದೇ ಇದ್ದರೆ ಆ ಪ್ಯಾಟ್ರನಿಂದ ನಿಮಗೆ ಡೇ ಟು ಡೇ ಲೈಫಲ್ಲಿ ಡಿಸ್ಟ್ರಾಕ್ಷನ್ಸ್, ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇರೋದಿಲ್ಲ, ಜೀವನನೇ ಸಾಕಪ್ಪ ಅನ್ನೋ ಅಷ್ಟು ಬೇಜಾರಾಗೋಗ್ಬಿಡತ್ತೆ. ದಯವಿಟ್ಟು ಆ ಒಂದು ಇದನ್ನು ಕ್ಲಿಯರ್ ಮಾಡ್ಕೊಳ್ಳೋದು ಉತ್ತಮ. ಪೈಲ್ ನಂಬರ್ ಟು, ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಕ್ರಿಸ್ಟಲ್ನ ನೀವು ಯೂಸ್ ಮಾಡ್ತಾ ಇರಬಹುದು. ಆ ಕ್ರಿಸ್ಟಲ್ ನಿಮ್ಮನ್ನು ತುಂಬ ಚೆನ್ನಾಗಿ ಹೀಲ್ ಮಾಡಿದೆ. ಅದು ನೀವು ಎಲ್ಲಾದರೂ ತೊಗೊಂಡಿರ್ಬೋದು, ನನ್ನ ಹತ್ರನೇ ಅಂತಲ್ಲ. ನೀವು ಯಾವುದೋ ಒಂದು ಕ್ರಿಸ್ಟಲ್ನ ಡೈಲಿ ಯೂಸ್ ಮಾಡ್ತಾ ಇದ್ದೀರೋ ಅದರಿಂದನೇ ಈ ಒಂದು ಬದಲಾವಣೆ ಬರ್ತಾ ಇರುವಂಥದ್ದು. ಯಾವ ಕ್ರಿಸ್ಟಲ್ ನೋಡಿ ಅದು ನಿಮಗೆ ತಂದು ಕೊಟ್ಟಿದೆ ಲಕ್. ಇದು ಪೈಲ್ ನಂಬರ್ ಟು ನಿಮ್ಮ ರೀಡಿಂಗ್ ಆಗಿತ್ತು. Thank you. Hello, pile number three, ಈ ಒಂದು ಬ್ರಾಸ್ಲೆಟ್ನ ನೀವು ಚೂಸ್ ಮಾಡಿದರೆ ನೋಡೋಣ ಏನಿದೆ. Broken heart, okay. The cow, Laziness number nine, ಇಲ್ಲೂ ನಂಬರ್ ನೈನ್, ಹಾಂ ನೈನ್ ನೈನ್. ಔಲ್ ಕಾರ್ಡ್ ಬಂದಿದೆ. Peace keeper, okay. Eight of wands, number pile number two ಅಲ್ಲೂ ಏಯ್ಟ್ ಅನ್ನೋದು ಇದೇ ಪೊಸಿಷನಲ್ಲಿ ಬಂದಿತ್ತು. ಫೋರ್ ಆಫ್ ವಾಂಡ್ಸ್, ಮತ್ತೆ ನೈನ್ ಬಂದಿದೆ, triple nine. Wow, page of swords ನೋಡ್ಬೋದು ಇಲ್ಲಿ ನೀವು. Nine nine nine, triple nine Kannada tarot reading ತುಂಬ ವಾಚ್ ಮಾಡ್ತೀರಾ ಅಂತ ಅನ್ಸತ್ತೆ. Yes, you believe in karma and how wolf magic begins now ಅನ್ನೋದನ್ನು ಫಾಲೋ ಮಾಡ್ತೀರಾ. And you are a animal lover. Animals ಅಂದರೆ ನಿಮಗೆ ಸಿಕ್ಕಾಪಟ್ಟೆ ಇಷ್ಟ, ಆ್ಯನಿಮಲ್ಸ್ನ ಸೇವೆ ಮಾಡುವಂಥದ್ದು. ಮೇ ಬಿ ನೀವು ನಿಮ್ಮ ಮನೆಯಲ್ಲಿ ಆ್ಯನಿಮಲ್ಸ್ ಇರಬಹುದು, ಅದನ್ನು ಪ್ರೀತಿಯಿಂದ ಸಾಕಿರಬಹುದು, ಅಥವಾ ಇರೋ ಆ್ಯನಿಮಲ್ಸ್ಗೆ ನೀವು ಪ್ರೀತಿ ತೋರಿಸ್ತಾ ಇರಬಹುದು. ನಿಮ್ಮ ಜೀವನದಲ್ಲಿ ಇರುವಂಥ ಬ್ಲಾಕೇಜಸ್ ಕ್ಲಿಯರ್ ಆಗೋದಕ್ಕೆ ಯಾವುದೋ ಒಂದು ಆ್ಯನಿಮಲ್ ಸ್ಪಿರಿಟ್ ಸಹ ಹೆಲ್ಪ್ ಮಾಡ್ತಾ ಇದೆ. ಎಲ್ಲರಿಗೂ ಆ್ಯನಿಮಲ್ ಸ್ಪಿರಿಟ್ ಅಂತ ಇರುತ್ತೆ, ನೀವು ತಿಳ್ಕೊಂಡಿಲ್ಲ ಅಂದರೆ ತಿಳ್ಕೊಬೇಕಾಗತ್ತೆ. ಕ್ರಾವ್ ಇಲ್ಲಿ ಏನು ಹೇಳ್ತಾ ಇದೆ ಅಂತಂದರೆ, ನಿಮ್ಮ ಆ್ಯನ್ಸಿಸ್ಟರ್ಸ್ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಮೇ ಬಿ ಇವಾಗ ನಿಮಗೆ ಹಾರ್ಶ್ ಅನಿಸ್ತಾ ಇರಬಹುದು, ಯಾಕಪ್ಪ ನನ್ನ ಜೀವನ ಹೆಂಗಿದೆ, ನಾನು ಏನು ತಪ್ಪು ಮಾಡಿದ್ದೆ, ಈ ಥರ ಎಲ್ಲ ನಿಮ್ಗೆ ಅನ್ನಿಸ್ತಾ ಇರಬಹುದು. But believe me, this is karma. ಅವ್ರು ಕ್ಲಿಯರ್ ಮಾಡದೇ ಇರೋದನ್ನು, ಆ ಒಂದು ಜನರೇಷನ್ ಫೇಸ್ ಮಾಡಿದ್ದನ್ನು, ಆ ಒಂದು ಜನರೇಷನ್ ಬ್ಲಾಕ್ ಮಾಡಿದ್ದನ್ನು you are cleansing. ನಿಮ್ಮ ಫ್ಯಾಮಿಲಿಯಲ್ಲಿ ತುಂಬ ಚೆನ್ನಾಗಿ ಓದ್ದವರು, ನಾಲೆಡ್ಜಬಲ್ ಪರ್ಸನ್ ನೀವಾಗಿದ್ದೀರಾ. ನೀವು ತಗೊಳ್ಳುವಂತಹ ನಿರ್ಧಾರ, ಡೆಸಿಷನ್ ಎಲ್ಲರನ್ನ ಆಕ್ಸೆಪ್ಟ್ ಮಾಡ್ಕೊತಾರೆ. ನಿಮ್ಮ ಏಜ್ ಏನೇ ಆಗಿರಬಹುದು, ಆದರೆ ನಿಮ್ಮ ಮಾತಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿಯಲ್ಲಿ. ನೀವು ತುಂಬ ಇನ್ನೋಸೆಂಟ್, ಎಲ್ಲರಿಗೂ ಹೆಲ್ಪ್ ಮಾಡುವಂಥದ್ದು, ಎಲ್ಲರ ಜೀವನದಲ್ಲೂ ಒಂದು ರೀತಿ ಗುಡ್ ನೋಟ್ಸಲ್ಲಿ ಇರೋದಕ್ಕೆ ಇಷ್ಟಪಡುವಂಥ ವ್ಯಕ್ತಿಗಳು. ಆದರೆ ಕಷ್ಟ ಅಂತ ಬಂದಾಗ ನೀವೊಬ್ಬರೇ ಇದನ್ನು ಫೇಸ್ ಮಾಡಿರುವಂಥವ್ರು. ಹಾಗಾಗಿ ಸಡನ್ನಾಗಿ ನಿಮಗೆ ಈ ಒಂದು ಯುನಿವರ್ಸ್, ಈ ಏಂಜಲ್ಸ್ ಇದೆಲ್ಲ ನಾನು ಕಲ್ತ್ಕೊಬೇಕು, ಈ ರೀತಿ ನಾನು ಕನೆಕ್ಟ್ ಆಗಬೇಕು ಅನ್ನುವಂಥದ್ದು ಬಂತು ನಿಮಗೆ. ಯಾಕಂದರೆ ಚೈಲ್ಡ್ಹುಡ್ಡಿಂದನೂ you faced a lot of drama, trauma. ಖುಷಿ ಇನ್ನೇನು ಬರುತ್ತೆ ಅನ್ನೋ ಅಷ್ಟೊತ್ತಿಗೆ, ಇದು ಫೋರು, ಇದು ಏಯ್ಟ್, ಓಕೆ. ಖುಷಿ ಇನ್ನೇನು ನಿಮ್ಮ ಜೀವನದಲ್ಲಿ ಬರುತ್ತೆ ಅನ್ನೋ ಅಷ್ಟೊತ್ತಿಗೆ ಅದು ಒಂದು ನೆಕ್ಸ್ಟ್ ಚಾಲೆಂಜ್ ಆಗಿಬಿಟ್ಟಿರುತ್ತೆ. ನೀವು ಅಬ್ಸರ್ವ್ ಮಾಡಿರಬಹುದು ಅದನ್ನು. ಈ ಒಂದು ಚಾಲೆಂಜನ್ನ ಫೇಸ್ ಮಾಡೋದಕ್ಕೆ ನೀವು ಮಲ್ಟಿ ಟಾಸ್ಕಿಂಗ್ ಮಾಡ್ತೀರಾ. ಅವ್ರ ಕೈಯಲ್ಲಿ ನೋಡ್ಬೋದು ಇಲ್ಲಿ. ಮಲ್ಟಿ ಟಾಸ್ಕಿಂಗ್ ಅಂದರೆ ಓದೋ ಟೈಮಲ್ಲೇ ಕೆಲ್ಸಕ್ಕೆ ಹೋಗಿರುವಂಥದ್ದು, ಹೋಗುವಂಥದ್ದು, ಕೆಲಸ ಮಾಡ್ತಾನೆ ಪಾರ್ಟ್ ಟೈಮ್ ಕೆಲಸ ಮಾಡುವಂಥದ್ದು, ಆಲ್ರೆಡಿ ನಿಮ್ಮದು ಬಿಸ್ನೆಸ್ ಇರುತ್ತೆ, ಅದು ಬಿಟ್ಟು ಬೇರೆಯವ್ರ ಹತ್ರನೂ ಕೆಲಸ ಮಾಡುವಂಥದ್ದು, ಆಮೇಲೆ ಲರ್ನಿಂಗ್ ಜೊತೆಗೇ ಕೆಲಸ ಮಾಡುವಂಥದ್ದು. ಯಾಕಂದರೆ you You have to solve this. ಯಾಕಂದರೆ ಯಾರೂ ಈ ರಿಸ್ಕ್ ತೊಗೊತಾ ಇಲ್ಲ, ನಿಮ್ಮ ಬಗ್ಗೆ ಯಾರೂ ಏನೂ ಕೇರ್ ಮಾಡ್ತಾ ಇಲ್ಲ. ನಿಮ್ಗೆ ಅನಿಸ್ತಾ ಇದೆ ಜೀವನದಲ್ಲಿ ನಾನು ಏನಾದರೂ ಮುಂದುವರಿಬೇಕು, ಏನಾದರೂ ಮಾಡಬೇಕು, ಫ್ಯಾಮಿಲಿಗೋಸ್ಕರ ಅಥವಾ ಈ ನೇಚರಿಗೋಸ್ಕರ ಅಥವಾ ಈ ಆ್ಯನಿಮಲ್ಸಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋ ಯೋಚನೆ ನಿಮ್ಮಲ್ಲಿರುವಂಥದ್ದು. ಲೇಝಿ ಸ್ವಲ್ಪ ಇದ್ದೀರಾ, ಇಲ್ಲ ಅಂತಲ್ಲ. ಈ ಲೇಝಿನೆಸ್ಗೆ ಹೋಗಬೇಕು ಅಂತಂದರೆ, ಅಂದರೆ ತುಂಬ ಜನ ಅನ್ಕೊತೀರಾ ಕೆಲಸ ಎಲ್ಲ ಮಾಡಿ ಟಯರ್ಡ್ ಆಗ್ತಿದೆ, ಟಯರ್ಡ್ ಆಗ್ತಿದೆ, ಯೋಚನೆ ಮಾಡಿ ಟಯರ್ಡ್ ಆಗ್ತಿದೆ, ಟಯರ್ಡ್ ಆಗ್ತಿದೆ ಅಂತ ನೀವು ರೆಸ್ಟ್ ತಗೋತಾ ಇರ್ತೀರಾ. My dear, ನಿಮಗೆ ಗೊತ್ತಿಲ್ಲ, ನಿಮ್ಮ ಆತ್ಮದ ಲೆವೆಲ್ಗೂ ಟಯರ್ಡ್ನೆಸ್ ಇರುತ್ತೆ. ನಿಮ್ಮ ಅವರ ನಿಮ್ಗೆ ಗೊತ್ತಿಲ್ಲದೆ ಡಿಸ್ಟ್ರಾಕ್ಟ್ ಆಗ್ತಿರುತ್ತೆ, ಅಂದರೆ ಅದು ದೃಷ್ಟಿ ಆಗಿರುತ್ತೆ. ನಿಮ್ಮ ಅವರ ಕ್ಲೆನ್ಸ್ ಆಗಿರಲ್ಲ. ನೀವು ಬೇರೆಯವ್ರಿಗೆ ಹೆಲ್ಪ್ ಮಾಡೋದು, ಬೇರೆಯವ್ರಿಗೆ ಒಳ್ಳೆ ಮಾತು ಹೇಳೋದು, ಬೇರೆಯವ್ರಿಗೆ ಸಹಾಯ ಮಾಡೋದು, ಮಾತು ಕೇಳುವಂಥದ್ದು, ಗೊತ್ತೋ ಗೊತ್ತಿಲ್ಲದೇನೋ ಅಡ್ವೈಸ್ಗಳನ್ನು ಕೊಡುವಂಥದ್ದು, ಈ ರೀತಿ ನೀವು ಮಾಡಿ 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 ಬಾಡಿ ಲೆವೆಲಲ್ಲಿ ವೆಯ್ಟ್ ಗೇನ್ ಆಗಿರಬಹುದು. ಮತ್ತು ಯಾವಾಗಲೂ ಸುಸ್ತು ಅಂತ ಅನ್ನಿಸ್ತಾ ಇರ್ಬೋದು ನಿಮಗೆ. ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಇದನ್ನೇ ನೀವು ಮುಂದುವರಿಸಿದ್ದೇ ಆದರೆ ನೋಡ್ಬೋದು ನೀವು ನಿದ್ದೆ ಬರದೇ ಇರುವಂಥದ್ದು, ಸ್ಟ್ರೆಸ್ ಹೆಚ್ಚಾಗತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗತ್ತೆ, ಕೋಪ ಬರತ್ತೆ, ನಿಮ್ಮ ಬಗ್ಗೆ ನಿಮಗೆ ಕಂಟ್ರೋಲ್ ಇರಲ್ಲ. ಹಸು ಇಲ್ಲೇನು ನಿಮಗೆ ಮೆಸೇಜ್ ಕೊಡ್ತಾ ಇದೆ, ಹಸು ಹೇಗೆ ತಂಗ್ಳು ಪಂಗ್ಳು ತಿನ್ನುತ್ತೆ, ಮೊಸರೆ ಕುಡಿಯತ್ತೆ, ಹಾಗೆಯೇ ನಿಮ್ಮ ಹೆಲ್ತ್ ಬಗ್ಗೆ ನಿಮ್ಗೆ ಕಾನ್ಷಿಯಸ್ ಇಲ್ಲ ಅಂತಂದರೆ you are becoming something else. Yes, you are intelligent, ನಿಮಗೆಲ್ಲ ನಾಲೆಡ್ಜ್ ಇದೆ, ಉಪಯೋಗಿಸ್ಕೋತಾ ಇದ್ದೀರಾ, ಕಲೀತಾ ಇದ್ದೀರಾ, ದುಡಿತಾ ಇದ್ದೀರಾ. If you are not align then you are becoming that. Kamadhenu, yes Kamadhenu, but ಅವ್ರ ಬಿಹೇವಿಯರು ಅದೇ ರೀತಿ ಆಗ್ತಿದ್ದೀರಾ, ಅಥವಾ you have to be leader, ಅಥವಾ ಬಿ ನಿಮ್ಮ ಲೈಫಲ್ಲಿ ನೀವು ಏನನ್ನು ಅಚೀವ್ ಮಾಡಬೇಕಂತಿದ್ದೀರೋ ಅದಕ್ಕೆ ಚಿಕ್ಕ ಚಿಕ್ಕ ಸ್ಟೆಪ್ಸ್ನ ತಗೊಳ್ಳೋದು ಇಂಪಾರ್ಟೆಂಟ್ ಇದೆ. ಜೊತೆಗೆ ನಿಮ್ಮ ಯಾವುದೋ ಗುರು ಅಥವಾ ಲೀಡರ್ ನಿಮ್ಮನ್ನು, ಒಂದು ಲೇಡಿ ನಿಮ್ಮ ಜೀವನದಲ್ಲಿ ಎಂಟರ್ ಆಗಿ ನಿಮ್ಮ ಜೀವನವನ್ನು ಬದಲಾಯಿಸ್ತಾ ಇದ್ದಾರೆ, ಅದನ್ನು ಸಹ ಗಮನಿಸಿ. ಮೇ ಬಿ ಹೊಸ ಸ್ಕಿಲ್ನ ನೀವು ಡೆವಲಪ್ ಮಾಡ್ಕೊತಾ ಇದ್ದೀರಾ, ಇದರಿಂದ ನಿಮಗೆ ಪ್ರಮೋಷನ್ ಅಥವಾ ಟ್ರಾನ್ಸ್ಫರ್ ಸಹ ಸಿಗ್ತಿರಬಹುದು. ಯಾರು ಗೌರ್ಮೆಂಟ್ ಜಾಬ್ಗೆ ಪ್ರಿಪೇರ್ ಆಗ್ತಾ ಇದ್ದೀರೋ, ನೀವು ಪ್ರಿಪೇರ್ ಆಗ್ತಾ ಇರೋದು ಸಾಕಾಗ್ತಾ ಇಲ್ಲ, you have to work hard ಅಂತ ಹೇಳ್ತೀನಿ. Thank you. Point number three.